ಒಂದೋ ನಿನಗೆ ಹುಟ್ಟುವಂತಹ ಮಗ ದೀರ್ಘಾಯುಷ್ಯನಾಗಿರ್ತಾನೆ, ಆದರೆ ಕುರುಡನಾಗಿರ್ತಾನೆ. ಇನ್ನೊಂದು, ನಿನ್ನ ಮಗ ಅಲ್ಪಾಯುಷಿಯಾಗಿರ್ತಾನೆ, ಆದರೆ ಸುರದ್ರೂಪಿಯೂ ಸುಜ್ಞಾನಿಯೂ ಆಗಿರ್ತಾನೆ, ಆದರೆ ಆತನ ವಯಸ್ಸು ಕೇವಲ ಹದಿನಾರು ವರ್ಷಗಳು ಮಾತ್ರ. ಯಾವ ಆಯ್ಕೆಯನ್ನು ತಗೋತೀಯಾ ಅಂತ ಕೇಳಿದರು. ಆ ಮಗು ಇನ್ನೇನು ಹದಿನಾರು ವರ್ಷದ ಸಮೀಪ ಬರ್ತಾ ಇದ್ದಾನೆ ಅಂತ ಅಂದಾಗ ಈ ಧರ್ಮಪಾಲನಿಗೆ ದುಃಖ ಶುರುವಾಯಿತು. ಈ ಮಗ ಇನ್ನು ಹೆಚ್ಚು ದಿನ ಇರೋದಿಲ್ಲ ಅಂತ ಹೇಳಿ ಬೇಗ ಬೇಗ ಅವನಿಗೆ ಮದುವೆ ಮಾಡಿಸ್ಬಿಡಬೇಕು. ಅದಕ್ಕಾಗಿ ಅವರು ನೋಡಿದಂತಹ ಹುಡುಗಿ ಯಾರಾಗಿದ್ರು ಅಂತಂದರೆ ಆಕೆ ಮಹಾನ್ ಪಾರ್ವತಿಯ ಭಕ್ತೆ. ಮದುವೆ ಆದಮೇಲೆ ಆಕೆ ಒಂದು ವ್ರತವನ್ನು ಮಾಡ್ತೀನಿ ಅಂತ ಹೇಳಿ ಯೋಚನೆ ಮಾಡಿದ್ಲು. ಪ್ರತಿ ಮಂಗಳವಾರಕ್ಕೆ ಆ ವ್ರತವನ್ನು ಇಟ್ಕೊಂಡು ಉಪವಾಸ ಇದ್ದು ವ್ರತವನ್ನು ಮಾಡೋದಕ್ಕೆ ಪ್ರಾರಂಭಿಸಿದ್ಲು. ಹದಿನಾರನೇ ವರ್ಷ ಬಂತು, ಇನ್ನು ಅವನು ಈಗ ಮರಣೋನ್ಮುಖನಾಗ್ತಾ ಇದ್ದಾನೆ. ಆ ಪಾರ್ವತೀ ದೇವಿಯ ವ್ರತವನ್ನು ಶ್ರದ್ಧೆಯಿಂದ ಹಾಗೂ ಯಾವುದೇ ಒಂದು ಮನಸ್ಸಿನಲ್ಲಿ ನಿಷ್ಕಲ್ಮಶವಾಗಿ, ಅಂದರೆ ಯಾವುದೇ ರೀತಿಯ ಕೆಟ್ಟ ಆಲೋಚನೆಗಳು ಬರದೇ ಇದ್ದಂತೆ ಮಾಡಿದ್ದು ಸತ್ಯವೇ ಆಗಿದ್ದಲ್ಲಿ ನನ್ನ ಗಂಡ ಜೀವಂತವಾಗಿರಬೇಕು, ಅವನಿಗೆ ಯಾವ ರೀತಿಯ ತೊಂದರೆಯೂ ಆಗಬಾರ್ದು, ನನ್ನಿಂದ ಏನಾದರೂ ಕಲ್ಮಶವಾಗಿದೆ ಅಂತ ಆದಲ್ಲಿ ಅವನ ಜೊತೆಯಲ್ಲಿ ನಾನೂ ಸಾಯಬೇಕು ಅಂತ ಕೇಳ್ತಾಳೆ. ಪಾರ್ವತಿಗೆ ಉಭಯ ಸಂಕಟ. ಯಾರು ಯಾವ ಅಪೇಕ್ಷೆಯನ್ನು ಇಟ್ಟುಕೊಂಡು ಈ ಮಂಗಳಗೌರಿ ವ್ರತವನ್ನು ಆಚರಿಸ್ತಾರೋ ಅವರ ಎಲ್ಲ ಅಪೇಕ್ಷೆಗಳು ಈಡೇರುತ್ತೆ ಅನ್ನೋದಕ್ಕೆ ಈ ಮಂಗಳಗೌರಿ ವ್ರತದ ಕಥೆಯೇ ಸಾಕ್ಷಿ. ಶ್ರಾವಣ ಮಾಸದ ಪ್ರತಿ ದಿನವೂ ಒಂದು ವಿಶೇಷತೆಯಿಂದ ಕೂಡಿರುತ್ತೆ. ಆ ವಿಶೇಷ ದಿನಗಳಲ್ಲಿ ಮಂಗಳಗೌರಿ ವ್ರತವೂ ಕೂಡ ಒಂದು. ಶ್ರಾವಣ ಮಾಸದ ಪ್ರತಿ ಮಂಗಳವಾರವನ್ನು ನಾವು ಮಂಗಳಗೌರಿ ವ್ರತವನ್ನು ಆಚರಿಸೋದಕ್ಕೆ ಯೋಗ್ಯವಾದಂತಹ ಸಮಯ ಅಂತ ಪರಿಗಣಿಸ್ತೀವಿ. ಈ ಮಂಗಳಗೌರಿ ವ್ರತ ಅಂತಂದರೆ ಅದರದ್ದೇ ಆದಂತಹ ಒಂದು ವಿಶೇಷತೆಯಿಂದ ಕೂಡಿದೆ. ಸಾಮಾನ್ಯವಾಗಿ ಈ ಮಂಗಳಗೌರಿ ವ್ರತವನ್ನು ಸ್ತ್ರೀಯರು ಆಚರಿಸ್ತಾರೆ. ಅಂದರೆ ಅವರು ವಿವಾಹಿತರಾಗಿರಬಹುದು ಅಥವಾ ಅವಿವಾಹಿತರಾಗಿರಬಹುದು. ಅವರು ತಮ್ಮ ಇಷ್ಟಾರ್ಥಗಳನ್ನೆಲ್ಲ ಈಡೇರಿಸಿಕೊಳ್ಳುವಂತಹ ಒಂದು ಸೂಕ್ತವಾದಂತಹ ಹಾಗೂ ಅತ್ಯಂತ ಉತ್ತಮ ಶ್ರೇಷ್ಠವಾದಂತಹ ಒಂದು ವ್ರತ ಅಂತಂದರೆ ಅದು ಮಂಗಳಗೌರಿ ವ್ರತ. ಇನ್ನೂ ಒಂದು ವಿಶೇಷವಾದಂಥ ಅರ್ಥವನ್ನು ನಾವು ತಿಳಿಯಲೇಬೇಕಾಗಿದೆ ಇಲ್ಲಿ. ಅದೇನು ಅಂತಂದರೆ, ಈ ಮಂಗಳಗೌರಿ ವ್ರತವನ್ನು ಆಚರಿಸುವಂತಹ ಸ್ತ್ರೀಯರು ಒಂದು ಆ ಹಬ್ಬದ ಅಥವಾ ಆ ಪೂಜೆಯ ಫಲ ಹೇಗಿರುತ್ತೆ ಅಂತಂದರೆ, ತನ್ನ ಗಂಡನ ಆಯುಷ್ಯ ಜಾಸ್ತಿ ಆಗಲಿ, ಪುತ್ರ ಸಂತಾನವನ್ನು ಕೊಡು, ಅಥವಾ ತನಗೆ ಯೋಗ್ಯವಾದಂತಹ ಪತಿಯನ್ನು ಕೊಡು, ಈ ರೀತಿ ಸಾಕಷ್ಟು ಬೇರೆಯವರನ್ನು ಪಡೆಯುವಂತಹ ಅಥವಾ ಬೇರೆಯವರಿಗೆ ಒಳ್ಳೆಯದನ್ನು ಮಾಡುವಂತಹ ಉದ್ದೇಶದಿಂದಲೇ ಆಚರಿಸ್ತಾ ಇರ್ತಾರೆ. ಅಂತಹ ಒಂದು ವಿಶೇಷವಾದಂತಹ ಆ ಹಬ್ಬವೇ ಅಥವಾ ಒಂದು ಪೂಜಾ ಒಂದು ದಿನವೇ ಈ ಮಂಗಳಗೌರಿ ವ್ರತ ಅಂತ ನಾವು ಕರಿತೀವಿ. ಈ ಮಂಗಳಗೌರಿ ವ್ರತವನ್ನು ಆಚರಿಸುವಂತಹ ಹಿನ್ನೆಲೆ ಏನು, ಯಾವ ರೀತಿಯಲ್ಲಿ ಆಚರಿಸ್ತಾರೆ ಅನ್ನೋ ವಿಚಾರವಾಗಿ ನಾವು ತಿಳಿಯುವಂಥ ಪ್ರಯತ್ನವನ್ನು ಮಾಡೋಣ. ಈ ಮಂಗಳಗೌರಿ ವ್ರತವನ್ನು ತಿಳಿಯೋದಕ್ಕಿಂತ ಮೊದಲು ಒಂದು ಸಣ್ಣ ಘಟನೆ ಏನು ನಡೆದಿತ್ತು ಈ ವಿಚಾರವಾಗಿ ಅಂತ ನೋಡೋದಾದರೆ, ಹಿಂದೆ ಬಹಳಷ್ಟು ವರ್ಷಗಳ ಹಿಂದೆ ಒಬ್ಬ ಧರ್ಮಪಾಲ ಅಂತ ವೈಶ್ಯ ಇದ್ದ. ಆ ಧರ್ಮಪಾಲ ಅನ್ನುವಂತಹ ವೈಶ್ಯ ಮಹಾನ್ ಶ್ರೀಮಂತನಾಗಿದ್ದ, ಸುರದ್ರೂಪಿ ತರುಣ. ಹಾಗೆಯೇ ಆತ ಒಂದು ತನಗೆ ತನ್ನ ರೂಪಕ್ಕೆ ಯೋಗ್ಯಳಾದಂತಹ ಅನುರೂಪಳಾದಂತಹ ಒಬ್ಬ ಸ್ತ್ರೀಯ ಜೊತೆಯಲ್ಲಿ ಆತನ ವಿವಾಹವೂ ಕೂಡ ಆಯಿತು.
ವಿವಾಹ ಆಯಿತು, ಸುಖವಾದಂತಹ ಸಂಸಾರ ನಡೀತಾ ಇದೆ, ಸಾಕಷ್ಟು ವರ್ಷಗಳು ಹೀಗೇ ನಡೀತಾ ಇದೆ. ಆದರೆ ಆತನಿಗೆ ಮಕ್ಕಳಾಗಲಿಲ್ಲ. ತುಂಬ ವರ್ಷಗಳ ಕಾಲ ಆತ ಅದಕ್ಕಾಗಿಯೇ ಕಾಯ್ತಾ ಇದ್ನೇನೋ ಅನ್ನೋ ರೀತಿಯಲ್ಲಿದ್ದ, ಆದರೂ ಕೂಡ ಮಕ್ಕಳಾಗಲಿಲ್ಲ. ಆ ಕಾರಣಕ್ಕಾಗಿ ಆತ ಸಾಕಷ್ಟು ದೇವತಾ ಪೂಜೆಗಳನ್ನು ಮಾಡ್ದ, ಸಾಕಷ್ಟು ವ್ರತಗಳನ್ನು ಮಾಡ್ತಾನೆ, ದಾನಾದಿಗಳನ್ನು ಕೊಟ್ಟ. ಏನು ಮಾಡ್ತಾ ಇದ್ರು ಕೂಡ, ಯಾವ ರೀತಿಯ ಒಂದು ಪೂಜೆಗಳನ್ನು ಮಾಡ್ತಾ ಇದ್ರೂ ಕೂಡ ಆತನಿಗೆ ಪುತ್ರ ಸಂತತಿ ಎನ್ನುವಂತಹದ್ದು ಸಿಗಲಿಲ್ಲ. ಇದರಿಂದ ಆತನ ಮನಸ್ಸಿಗೆ ತುಂಬ ನೋವಾಯಿತು. ಆತನ ಪತ್ನಿಯ ಮನಸ್ಸಿಗೂ ಅಷ್ಟೇ ನೋವಾಗಿದೆ. ಈಗ ಅವರು ಯೋಚನೆ ಮಾಡಿದರು, ನಾವಿದ್ದು ಏನು ಮಾಡೋದು, ಹಾಗಾಗಿ ನಾವು ನಮ್ಮ ಈ ಉಳಿದಂತಹ ದಿನಗಳನ್ನು ನಾವು ತೀರ್ಥಯಾತ್ರೆಗಳಿಗೆ ಹೋಗಿ ತೀರ್ಥಕ್ಷೇತ್ರಗಳನ್ನೆಲ್ಲ ಸಂಧಿಸಿ ಆ ದೇವರ ದರ್ಶನವನ್ನು ಪಡೆದು ದೇವರ ಪ್ರೀತಿಗೆ ಪಾತ್ರರಾಗೋಣ, ಈ ರೀತಿಯಲ್ಲಿ ನಮ್ಮ ಜೀವನವನ್ನು ಮುಗಿಸೋಣ ಅಂತ ಯೋಚನೆ ಮಾಡಿಕೊಂಡು ತೀರ್ಥಯಾತ್ರೆ ಮಾಡೋದಕ್ಕೆ ಹೊರಡ್ತಾರೆ. ಆದರೆ ಆತನಲ್ಲಿ ಸ್ವಭಾವತಃ ಒಳ್ಳೆಯ ಸ ಗುಣ ಇರುವಂತಹ ಕಾರಣ ಆತ ಯಾವ ಯಾವ ತೀರ್ಥಕ್ಷೇತ್ರಕ್ಕೆ ಹೋಗ್ತಾನೋ ಅಲ್ಲಿ ಅಶಕ್ತರಿಗೆ ಸಹಾಯವನ್ನು ಮಾಡ್ತಾ, ಬಳಲಿದಂಥವರಿಗೆ ಬೆನ್ನೆಲುಬಾಗಿ ನಿಲ್ತಾ, ಎಲ್ಲ ರೀತಿಯ ಸಹಕಾರಗಳನ್ನು ನೀಡ್ತಾ, ಒಳ್ಳೆಯತನವನ್ನು ತೋರಿಸ್ತಾ ತನ್ನ ಯಾತ್ರೆಯನ್ನು ಮುಂದುವರಿಸ್ದ. ಇವನ ಎಲ್ಲ ಕೆಲಸಗಳನ್ನು ನೋಡ್ತಾ ಇದ್ದಂತಹ ಒಂದು ಸಮೂಹ, ಒಂದು ಋತ್ವಿಜರ ಸಮೂಹ ಅಂತ ಹೇಳ್ಬೋದು, ಇಲ್ಲ ಸನ್ಯಾಸಿಗಳ ಸಮೂಹ, ಇವನನ್ನು ಎಲ್ಲ ರೀತಿಯಲ್ಲೂ ಕೂಡ ಅವರು ನೋಡ್ತಾ ಹೋಗ್ತಾ ಇದ್ರು. ಹಾಗೆಯೇ ಕೆಲವು ತೀರ್ಥಕ್ಷೇತ್ರಗಳನ್ನು ಸಂಧಿಸಿದ ನಂತರ ಆತನನ್ನು ಮಾತನಾಡಿಸ್ತಾರೆ. ನಿನ್ನನ್ನು ನಾವು ಗಮನಿಸ್ತಾ ಇದ್ದೀವಿ, ತುಂಬ ಒಳ್ಳೆಯ ಗುಣವನ್ನು ನೀನು ಹೊಂದಿದೀಯ, ನಿನ್ನ ಈ ಒಳ್ಳೆಯ ಗುಣಗಳಿಂದಾಗಿ ನಾವು ನಿನ್ನಿಂದ ಮಾರಲ್ಪಟ್ಬಿಟ್ಟಿದ್ದೀವಿ ಅಂತಂದರೆ ನಿನ್ನ ಒಳ್ಳೆಯ ಗುಣ ಅನ್ನುವಂಥದ್ದು ನಮಗೆ ತುಂಬ ಇಷ್ಟ ಆಗಿದೆ. ಆದರೆ ನಿನ್ನ ಮುಖವನ್ನು ನೋಡಿದರೆ ನೀನು ಏನೋ ದುಃಖದಲ್ಲಿದೆಯಾ ಅಂತ ನಮಗೆ ಅನ್ನಿಸ್ತಾ ಇದೆ, ಏನಾಗಿದೆ ಹೇಳು, ನಮ್ಮಿಂದ ಏನಾದರೂ ಸಹಾಯ ಮಾಡಲಿಕ್ಕಾದರೆ ನಾವು ಸಹಾಯ ಮಾಡ್ತೀವಿ ಅಂತ ಹೇಳಿದರು. ಈಗ ಈತ ಹೇಳ್ತಾನೆ, ಬೇರೆ ಏನೂ ನನಗೆ ಸಮಸ್ಯೆ ಇಲ್ಲ, ಆದರೆ ನನಗೆ ಮದುವೆಯಾಗಿ ಎಷ್ಟೋ ವರ್ಷಗಳಾಗಿವೆ, ಇನ್ನೂವರೆಗೂ ನನಗೆ ಮಕ್ಕಳಾಗಲಿಲ್ಲ, ಅದೇ ನನಗೆ ತುಂಬ ಬೇಸರ ಅಂತ ಹೇಳ್ತಾನೆ. ಆತನ ಮುಖವನ್ನು ನೋಡಿ ಆತನ ಭವಿಷ್ಯ ಏನು ಅನ್ನೋದನ್ನು ಅವರೆಲ್ಲ ಚಿಂತಿಸ್ತಾರೆ. ಅದರಲ್ಲಿ ಹಿರಿಯರಾದಂತಹ ಧರ್ಮಗುರುಗಳು ಹೇಳ್ತಾರೆ, ನಿನಗೆ ಮಕ್ಕಳಾಗುವಂತಹ ಒಂದು ಯೋಗ ಇಲ್ಲ, ಆ ಕಾರಣಕ್ಕಾಗಿ ನಿನಗೆ ಮಕ್ಕಳಾಗಲಿಲ್ಲ. ಆದರೆ ನಿನ್ನ ಒಳ್ಳೆತನವನ್ನು ನಾವು ನೋಡಿ ನಮಗೆ ಅನ್ನಿಸ್ತಾ ಇದೆ, ನಿನಗೆ ನಮ್ಮಿಂದ ಏನಾದರೂ ಒಂದು ಸಹಾಯವನ್ನು ಮಾಡಬೇಕು ಅಂತ. ನಿನಗೆ ಯೋಗ ಇಲ್ಲದೇ ಹೋದರೂ ಕೂಡ ನಮ್ಮಲ್ಲಿರುವ ಪುಣ್ಯದಿಂದಾಗಿ ನಾವು ನಿನಗೆ ಒಂದು ಮಕ್ಕಳಾಗುವಂತಹ ಒಂದು ಆಯ್ಕೆಯನ್ನು ಕೊಡ್ತೀವಿ. ಯಾವ ರೀತಿ ಆಯ್ಕೆ ಅಂತಂದರೆ, ಒಂದು, ನಿನಗೆ ಹುಟ್ಟುವಂತಹ ಮಗ ದೀರ್ಘಾಯುಷ್ಯನಾಗಿರ್ತಾನೆ, ಆದರೆ ಕುರುಡನಾಗಿರ್ತಾನೆ. ಇನ್ನೊಂದು, ನಿನ್ನ ಮಗ ಅಲ್ಪಾಯುಷಿಯಾಗಿರ್ತಾನೆ, ಆದರೆ ಎಲ್ಲ ಅಂಗಾಂಗಗಳನ್ನು ಕೂಡ ಹೊಂದಿದ್ದು ಸುರದ್ರೂಪಿಯೂ ಸುಜ್ಞಾನಿಯೂ ಆಗಿರ್ತಾನೆ, ಆದರೆ ಆತನ ವಯಸ್ಸು ಕೇವಲ ಹದಿನಾರು ವರ್ಷಗಳು ಮಾತ್ರ. ಏನು ಮಾಡ್ತೀಯಾ, ಯಾವ ಆಯ್ಕೆಯನ್ನು ತಗೋತೀಯಾ ಅಂತ ಕೇಳಿದರು. ಧರ್ಮಪಾಲ ಯೋಚನೆ ಮಾಡ್ದ, ಆಮೇಲೆ ಹೇಳ್ದ, ಕುರುಡನಾದಂತಹ ಮಗ ಎಷ್ಟು ವರ್ಷ ಇದ್ದರೂ ಏನು ಪ್ರಯೋಜನ, ಆದರೆ ಸರಿಯಾದಂತಹ ಮಗ ಹದಿನಾರೇ ವರ್ಷ ಇದ್ದರೂ ಪರವಾಗಿಲ್ಲ, ನನಗೆ ಆ ಹದಿನಾರು ವರ್ಷ ಉಳಿಯುವಂತಹ ಅಲ್ಪಾಯುಷಿ ಆಗಿದ್ದರೂ ಸುಜ್ಞಾನಿಯೂ ಸುರೂಪಿಯೂ ಆದಂತಹ ಮಗನನ್ನು ಕೊಡು ಅಂತ ಕೇಳ್ದ. ಸರಿ ಆಯಿತು ಅಂತ ಹೇಳಿ ಅವನಿಗೆ ಅವರು ಆಶೀರ್ವದಿಸಿದರು. ಅವ್ರು ಹೇಳ್ದಂತೆ ಮಗುವೂ ಕೂಡ ಆಯಿತು. ಆ ಮಗು ಇನ್ನೇನು ಹದಿನಾರು ವರ್ಷದ ಸಮೀಪ ಬರ್ತಾ ಇದ್ದಾನೆ ಅಂತ ಅಂದಾಗ ಈ ಧರ್ಮಪಾಲನಿಗೆ ದುಃಖ ಶುರುವಾಯಿತು.
ಈ ಮಗ ಇನ್ನು ಹೆಚ್ಚು ದಿನ ಇರೋದಿಲ್ಲ ಅಂತ ಹೇಳಿ ಬೇಗ ಬೇಗ ಅವನಿಗೆ ಮದುವೆ ಮಾಡಿಸ್ಬಿಡಬೇಕು. ಆ ಮದುವೆ ಆಗಿ ಬರುವಂಥ ಹುಡುಗಿಯ ಕಾಲ್ಗುಣದಿಂದಾದರೂ ಇವನಿಗೆ ಆಯುಷ್ಯ ಜಾಸ್ತಿ ಆಗ್ಬೋದೇನೋ ಅಂತ. ಅದಕ್ಕಾಗಿ ಅವರು ನೋಡಿದಂಥ ಹುಡುಗಿ ಯಾರಾಗಿದ್ರು ಅಂತಂದರೆ ಆಕೆ ಮಹಾನ್ ಪಾರ್ವತಿಯ ಭಕ್ತೆ. ಅವಳ ಜೊತೆಯಲ್ಲಿ ಮದುವೆ ಮಾಡಿಸಿದ್ರು. ಮದುವೆ ಆದಮೇಲೆ ಆಕೆ ಒಂದು ವ್ರತವನ್ನು ಮಾಡ್ತೀನಿ ಅಂತ ಹೇಳಿ ಯೋಚನೆ ಮಾಡಿದ್ಲು. ಆ ವ್ರತವನ್ನು ಮಾಡ್ತಾ ಮಾಡ್ತಾ ಅಂದರೆ ಪ್ರತಿ ಮಂಗಳವಾರಕ್ಕೆ ಆ ವ್ರತವನ್ನು ಇಟ್ಕೊಂಡು ಉಪವಾಸ ಇದ್ದು ವ್ರತವನ್ನು ಮಾಡೋದಕ್ಕೆ ಪ್ರಾರಂಭಿಸಿದ್ಲು. ಹೀಗೇನೆ ಒಂದು ವರ್ಷ ಆಯಿತು, ಎರಡು ವರ್ಷ ಆಯಿತು, ಇನ್ನು ಆ ಹದಿನಾರನೇ ವರ್ಷ ಬಂತು. ಇನ್ನು ಅವನು ಈಗ ಮರಣೋನ್ಮುಖನಾಗ್ತಾ ಇದ್ದಾನೆ. ಅದು ಆಕೆಗೂ ಕೂಡ ಗೊತ್ತಾಯಿತು. ಯಾಕೆಂದರೆ ಮದುವೆ ಆಗಬೇಕಾದ್ರೇ ಅವ್ರು ಹೇಳೇ ಮದುವೆ ಮಾಡಿಸ್ಕೊಂಡು ಬಂದಿದ್ದಾರೆ. ಈಗ ಆ ವ್ಯಕ್ತಿ ಇನ್ನೇನು ಮರಣೋನ್ಮುಖನಾಗ್ತಾ ಇದ್ದಾನೆ ಅಂತ ಆದಾಗ ಆಕೆ ಆತನ ಸಮೀಪದಲ್ಲಿಯೇ ಕೂತ್ಕೊಂಡು ಯಮದೂತರಿಗೆ ಹೇಳ್ತಾಳೆ, ನೋಡು, ನಾನೇನಾದರೂ ಇವತ್ತವರೆಗೂ ಆ ಪಾರ್ವತೀ ದೇವಿಯ ವ್ರತವನ್ನು ಶ್ರದ್ಧೆಯಿಂದ ಹಾಗೂ ಯಾವುದೇ ಒಂದು ಮನಸ್ಸಿನಲ್ಲಿ ನಿಷ್ಕಲ್ಮಶವಾಗಿ, ಅಂದರೆ ಯಾವುದೇ ರೀತಿಯ ಕೆಟ್ಟ ಆಲೋಚನೆಗಳು ಬರದೇ ಇದ್ದಂತೆ ಮಾಡಿದ್ದು ಸತ್ಯವೇ ಆಗಿದ್ದಲ್ಲಿ ನನ್ನ ಗಂಡ ಜೀವಂತವಾಗಿರಬೇಕು, ಅವನಿಗೆ ಯಾವ ರೀತಿಯ ತೊಂದರೆಯೂ ಆಗಬಾರ್ದು, ನನ್ನಿಂದ ಏನಾದರೂ ಕಲ್ಮಶವಾಗಿದೆ ಅಂತ ಆದಲ್ಲಿ ಅವನ ಜೊತೆಯಲ್ಲಿ ನಾನೂ ಸಾಯಬೇಕು ಅಂತ ಕೇಳ್ತಾಳೆ. ಪಾರ್ವತಿಗೆ ಉಭಯ ಸಂಕಟ. ಇವಳು ಮಾಡಿರುವಂತಹ ವ್ರತ ಪರಿಶುದ್ಧವಾದಂತಹ ವ್ರತ, ಯಾವ ತಪ್ಪು ಅಲ್ಲಿ ನಡೆಯಲಿಲ್ಲ. ಹಾಗಾಗಿ ಇವಳನ್ನು ಆ ಇವಳ ಜೀವವನ್ನು ಅಪಹರಿಸುವಂತಹ ಶಕ್ತಿ ಯಾರಿಗೂ ಇಲ್ಲ. ಹಾಗಿರಬೇಕಾದ್ರೆ ಅವನಿಗೆ ಅಲ್ಪಾಯುಷಿ, ಆ ಕಡೆ ಅವನನ್ನು ದೀರ್ಘಾಯುಷ್ಯ ಮಾಡಬೇಕಾ ಅಥವಾ ಏನೂ ತಪ್ಪು ಮಾಡದೇ ಇರುವಂತಹ ಈಕೆಯನ್ನು ತೊಗೊಂಡು ಹೋಗಬೇಕಾ? ಯಾಕೆ ಅಂತಂದರೆ ಇವಳು ಮಾಡಿರುವಂಥ ವ್ರತದಲ್ಲಿ ಅಷ್ಟು ಶಕ್ತಿ ಇದೆ. ಹಾಗಾಗಿ ಪಾರ್ವತೀ ದೇವಿ ಯಮನಿಗೆ ಆದೇಶವನ್ನು ಕೊಡ್ತಾಳೆ, ಇಲ್ಲ ಇವನು ದೀರ್ಘಾಯುಷ್ಯನಾಗಿರಬೇಕು, ಆ ರೀತಿಯಲ್ಲಿ ನೀನು ನೋಡ್ಕೋ, ಇವನ ಆ ಪ್ರಾಣವನ್ನು ಅಪಹರಿಸೋದಕ್ಕೆ ನಾನು ಬಿಡೋದಿಲ್ಲ, ನಾನು ಮಧ್ಯದಲ್ಲಿ ನಿಲ್ತೀನಿ ಅಂತ ಹೇಳ್ತಾಳೆ. ಈಗ ಯಮಧರ್ಮನೇ ಅವಳಿಗೆ ನಮಸ್ಕರಿಸಿ ಅಲ್ಲಿಂದ ಹೊರಟೋದ. ಈ ರೀತಿಯಲ್ಲಿ ಆ ವ್ರತವನ್ನು ಮಾಡಿದ್ರಿಂದಾಗಿ ಆಕೆ ತನ್ನ ಗಂಡನನ್ನು ಉಳಿಸ್ಕೋತಾಳೆ. ಇದೇ ರೀತಿಯಲ್ಲಿ ಸಾಕಷ್ಟು ಒಂದು ಸ್ಕಾಂದ ಪುರಾಣದಲ್ಲೂ ಒಂದು ವಿಚಾರ ಬರುತ್ತೆ. ಒಬ್ಬ ರಾಜ, ಅವನಿಗೆ ಸಾಕಷ್ಟು ಗೌರವ ಇತ್ತು, ಮಹಾನ್ ರಾಜ್ಯವಾಗಿತ್ತು, ಸಂಪದ್ಭರಿತವಾದಂತಹ ರಾಜ್ಯವಾಗಿತ್ತು. ಅಷ್ಟಾದರೂ ಕೂಡ ಆತನಿಗೂ ಕೂಡ ಮಕ್ಕಳಿರೋದಿಲ್ಲ. ಆತ ತುಂಬ ರೀತಿಯಲ್ಲಿ ವ್ರತಗಳನ್ನೆಲ್ಲ ಮಾಡಿಸ್ತಾನೆ ತನ್ನ ಹೆಂಡತಿಯಿಂದ, ಹಾಗೂ ತಾನು ಕೂಡ ಪೂಜೆಗಳನ್ನು ಮಾಡ್ತಾನೆ, ವಿಶೇಷ ದಾನಗಳನ್ನು ಕೊಡ್ತಾನೆ. ಎಷ್ಟಾದರೂ ಕೂಡ ಆತನಿಗೆ ಮಕ್ಕಳಾಗಿರಲಿಲ್ಲ. ಹೆಂಡತಿಗೆ ಅದೇ ಒಂದು ರೀತಿ ಕೊರಗು. ಒಂದು ದಿನ ಒಬ್ಬ ಭಿಕ್ಷುಕ ಬರ್ತಾನೆ. ಭಿಕ್ಷುಕ ಬಂದು ಭಿಕ್ಷೆಯನ್ನು ಬೇಡ್ತಾನೆ. ಈ ರಾಣಿ ಒಂದು ಆ ಭಿಕ್ಷೆಯನ್ನು ತಂದು ಹಾಕುವಷ್ಟರೊಳಗೆ ಆತ ಓಡೋಗ್ಬಿಡ್ತಾನೆ, ಸಿಗೋದೇ ಇಲ್ಲ ಕೈಗೆ. ಎರಡನೇ ದಿನನೂ ಹಾಗೆ ಆಗತ್ತೆ. ಆಗ ಆ ರಾಣಿಗೆ ತುಂಬ ಬೇಸರ ಆಯಿತು. ನಾನು ಭಿಕ್ಷೆಯನ್ನು ಹಾಕಬೇಕು ಅಂತ ಹೋದರೆ ಆ ಯಾಚಕ ನನ್ನಿಂದ ತಪ್ಪಿಸ್ಕೊಂಡು ಹೋಗ್ತಾ ಇದ್ದಾನೆ, ಸಿಗ್ತಾನೇ ಇಲ್ಲ, ನಾನು ಸ್ವಲ್ಪ ಸಮಯ ಮಾತ್ರ ತಗೋತೀನಿ, ಆದರೆ ಅಷ್ಟು ಸಮಯವನ್ನೂ ಕೂಡ ಆತ ನನಗೋಸ್ಕರ ತಡೆಯೋದಕ್ಕೆ ಸಿದ್ಧನಿಲ್ಲ, ಏನಾಗಿರ್ಬೋದು ಇದು ಅಂತ ರಾಜ ಯೋಚನೆ ಮಾಡ್ದ. ಈ ರೀತಿ ನಡೀತಾ ಇದೆ ಅಂತಂದರೆ ಇಲ್ಲೇನೋ ವಿಶೇಷತೆ ಇದೆ. ಹಾಗಾಗಿ ಮೂರನೇ ದಿನ ನೀನು ಬಾಗಿಲಿನ ಸಮೀಪದಲ್ಲಿಯೇ ಇರು, ಅವನು ಯಾವಾಗ ಭವತಿ ಭಿಕ್ಷಾನ್ ದೇಹಿ ಅಂತ ಹೇಳಿ ದೇಹಿ ಅಂತ ಹೇಳಿ ಮುಗಿಸ್ತಾನೋ ಅದೇ ಸಮಯದಲ್ಲಿ ಒಂದು ಹರಿವಾಣದಲ್ಲಿ ಚಿನ್ನದ ನಾಣ್ಯಗಳನ್ನು ತಗೊಂಡು ಹೋಗಿ ಆತನಿಗೆ ಹಾಕ್ಬಿಡು, ಅದನ್ನೆಲ್ಲವನ್ನ ರೆಡಿಯಾಗಿ ಇಟ್ಕೊಂಡೇ ಇರು ಅಂತ ಹೇಳ್ದ. ಅದೇ ಥರ ಮಾರನೇ ದಿನ ಆತ ಮತ್ತೆ ಬರ್ತಾನೆ ಭಿಕ್ಷುಕ. ಬಂದು ಅವನು ಭಿಕ್ಷಾಂದೇಹಿ ಅಂತ ಹೇಳಿ ಮುಗಿಸೋದ್ರೊಳಗೆ ಇವಳು ಎದುರಿ ತೊಗೊಂಡೋಗಿ ಆ ಹರಿವಾಣವನ್ನು ತೋರಿಸಿ ಅದನ್ನು ಹಾಕಬೇಕು ಅನ್ಬೇಕಾದ್ರೆ ಅವನು ಹಾಕಬೇಡ ತಾಯಿ ಅಂತ ಹೇಳ್ತಾನೆ. ಯಾಕೆ ಅಂತಂದರೆ ಮಕ್ಕಳು ಇಲ್ಲದೆ ಇರುವಂಥವರಿಂದ ನಾನು ಯಾವುದೇ ಒಂದು ದಕ್ಷಿಣೆಯನ್ನು ತಗೊಳ್ಳೋದಿಲ್ಲ, ಭಿಕ್ಷೆಯನ್ನು ಸ್ವೀಕರಿಸೋದಿಲ್ಲ ಅಂತ ಹೇಳ್ತಾನೆ. ಈಗ ಆಕೆಗೆ ಆಶ್ಚರ್ಯ ಆಗತ್ತೆ, ನನಗೆ ಮಕ್ಕಳಿಲ್ಲ ಅನ್ನೋದನ್ನು ಹೇಗೆ ಕಂಡುಹಿಡಿದಿದ್ದಾನೆ ಅಂದಮೇಲೆ ಇವನು ಸಾಮಾನ್ಯ ಅಲ್ಲ, ಸಾಕ್ಷಾತ್ ಜಗದೀಶ್ವರನೇ ಆಗಿರಬೇಕು ಅಂತ ಆಕೆ ಯೋಚನೆ ಮಾಡಿದ್ಲು. ಅದು ನಿಜವಾಗಿಯೂ ಹಾಗೆಯೇ ಆಗಿತ್ತು. ಅವನಿಗೆ ನಮಸ್ಕರಿಸಿ, ನೀವು ಮಹಾತ್ಮರೇ ಹೌದು, ಆದ್ದರಿಂದಾಗಿ ನೀವು ನನಗೆ ಅನುಗ್ರಹಿಸಬೇಕು, ನನಗೆ ಮಕ್ಕಳಾಗುವಂಥ ಒಂದು ಯೋಗವನ್ನು ನೀವು ಕೊಡಬೇಕು ಅಂತ ಹೇಳಿ ಆತನಿಗೆ ಆ ಬೇಡ್ಕೊಂಡಾಗ ಆ ಒಂದು ಸನ್ಯಾಸಿ ರೂಪದಲ್ಲಿದ್ದಂತಹ ಅಥವಾ ಭಿಕ್ಷುಕನ ರೂಪದಲ್ಲಿದ್ದಂತಹ ಶಿವ ಹೇಳ್ತಾನೆ, ನಿನ್ನ ಗಂಡ ಇಂದು ರಾತ್ರಿ ಕಪ್ಪು ಕುದುರೆಯನ್ನು ಏರಿ ಹೋಗಬೇಕು, ಇಂಥ ಒಂದು ದಿಕ್ಕಿಗೆ ಹೋಗಬೇಕು. ಯಾವ ದಿಕ್ಕಿಗೆ ಹೋದಾಗ ಕುದುರೆ ನಿಂತು ಕುದುರೆ ಅದೃಶ್ಯವಾಗುತ್ತೋ ಆ ಒಂದು ಸ್ಥಳದಲ್ಲಿಯೇ ಅಲ್ಲಿ ಅಗದಾಗ ಅಲ್ಲಿ ಒಂದು ಭವಾನಿ ಮಂದಿರ ಇರುತ್ತೆ. ಆ ಭವಾನಿ ಮಂದಿರಕ್ಕೆ ಹೋಗಿ ಅಲ್ಲಿ ನೀವು ಪೂಜಿಸಿದ್ದೀರಾ ಅಂತಂದರೆ ಖಂಡಿತವಾಗಿಯೂ ನಿಮಗೆ ಮಕ್ಕಳಾಗುತ್ತೆ ಅಂತ ಹೇಳ್ದ. ಸರಿ ಅಂತ ಹೇಳಿ ರಾಜ ಆ ದಿನ ರಾತ್ರಿ ಕಪ್ಪು ಕುದುರೆಯನ್ನು ಏರಿ ಹೋಗ್ತಾನೆ. ಯಾವ ಒಂದು ಸ್ಥಳದಲ್ಲಿ ಆ ಕುದುರೆ ನಿಲ್ಲತ್ತೋ ಆ ಸ್ಥಳದಲ್ಲಿ ಅಗಿತಾರೆ, ಅಲ್ಲಿ ಭವಾನಿ ಮಂದಿರ ಸಿಗುತ್ತೆ. ಆ ಭವಾನಿ ಮಂದಿರದಲ್ಲಿ ಅವರು ಪೂಜಿಸ್ತಾರೆ. ಪೂಜಿಸಿದ ಮೇಲೆ ಅಲ್ಲಿಯೂ ಕೂಡ ಎರಡು ರೀತಿಯ ಒಂದು ಅವಕಾಶಗಳು, ಅಂದರೆ ಎರಡು ರೀತಿಯ ಪುತ್ರ, ಒಂದು ಮಗಳು ಇಷ್ಟು ವರ್ಷಗಳಿಗೆ ತುಂಬ ವರ್ಷಗಳ ಕಾಲ ಬದುಕುವಂಥವಳು ಹಾಗೂ ಅಲ್ಪಾಯುಷಿಯಾದಂಥ ಮಗ. ಅಂದರೆ ಇದೇ ಕಥೆಯನ್ನು ಮತ್ತೊಂದು ಪುರಾಣದಲ್ಲಿ ಮತ್ತೊಂದು ರೀತಿಯಲ್ಲಿ ಹೇಳಿದ್ದಾರೆ ಅನ್ನೋದನ್ನು ತಿಳಿಸೋದಕ್ಕೆ ನಾನು ಹೇಳಿರೋದು. ಇವೆಲ್ಲದರ ಒಂದು ಸಂಕ್ಷಿಪ್ತ ಉಪಸಂಹಾರ ಏನು ಅಂತಂದರೆ, ಯಾರು ಯಾವ ಅಪೇಕ್ಷೆಯನ್ನು ಇಟ್ಟುಕೊಂಡು ಈ ಮಂಗಳಗೌರಿ ವ್ರತವನ್ನು ಆಚರಿಸ್ತಾರೋ ಅವರ ಎಲ್ಲ ಅಪೇಕ್ಷೆಗಳು ಈಡೇರುತ್ತೆ ಅನ್ನೋದಕ್ಕೆ ಈ ಮಂಗಳಗೌರಿ ವ್ರತದ ಕಥೆಯೇ ಸಾಕ್ಷಿ. ಅಂದರೆ ಈ ಒಂದು ಕ ಮಂಗಳಗೌರಿ ವ್ರತ ಅನ್ನುವಂಥದ್ದು ಒಂದೊಂದು ಮಂಗಳವಾರವೂ ಒಂದೊಂದು ರೀತಿಯಲ್ಲಿ ಮಾಡಬೇಕಾದಂಥದ್ದು. ಆದರೆ ಇಲ್ಲಿ ಸಾಮಾನ್ಯವಾದಂತಹ ತತ್ವ ಏನು ಅಂತಂದರೆ, ಆ ಮ ಪಾರ್ವತೀ ದೇವಿಗೆ ಇಷ್ಟವಾಗುವಂತಹ ನೈವೇದ್ಯ, ಮೊಸರನ್ನ, ಹಾಲನ್ನು ಇಂಥದನ್ನು ಅರ್ಪಿಸೋದು ಎಲ್ಲ ಮಂಗಳವಾರಕ್ಕೂ ಒಂದೇ. ಆದರೆ ಪೂಜಾ ವಿಧಾನದಲ್ಲಿ ಸ್ವಲ್ಪ ಮಟ್ಟಿನ ವ್ಯತ್ಯಾಸಗಳು ಇರುತ್ತವೆ. ಇದನ್ನು ಅರ್ಥೈಸ್ಕೊಂಡು ಆ ರೀತಿಯಲ್ಲಿ ನಾವೇನಾದರೂ ಪೂಜಿಸಿದ್ದೇ ಹೌದಾದಲ್ಲಿ ಖಂಡಿತವಾಗಿಯೂ ಮಂಗಳಗೌರಿಯ ಒಂದು ಅನುಗ್ರಹಕ್ಕೆ ನಾವು ಪಾತ್ರರಾಗಿ ನಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಪಡೆಯೋದಕ್ಕೆ ಇದೊಂದು ಸೂಕ್ತವಾದ ಸಮಯ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಧನ್ಯವಾದಗಳು.